ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome to another blog. ಹೌದು ಸ್ನೇಹಿತರೆ, ಇವತ್ತು ನೀವು ನೋಡ್ತಾ ಇರೋದು ಒಂದು ಸ್ಪೆಷಲ್ ಬ್ಲಾಗ್ ಆಗಿದೆ. ಯಾಕೆಂದರೆ ಆಲ್ಮೋಸ್ಟ್ ಬೆಂಗಳೂರು ನಿಯರ್ ಬೈ ಇರೋರೆಲ್ಲ ನೋಡಿರ್ತೀರಿ. ಸೊ ಯಾವುದು ಪ್ಲೇಸ್ ಅಂತ ಹೇಳ್ಬಿಟ್ಟು. ಹೌದು ಸ್ನೇಹಿತರೆ, ಇವತ್ತು ನಾವು ಹೋಗ್ತಾ ಇರೋದು ಕೋಟಿಲಿಂಗ ಅಂತ ಹೇಳ್ಬಿಟ್ಟು. ಬಂಗಾರಪೇಟೆ ಆರ್ KGF ಅಂದ ತಕ್ಷಣ ನಮ್ಗೆ ನೆನಪು ಬರೋದೇ ಕೋಟಿಲಿಂಗ. ಸೊ ಈ ಕೋಟಿಲಿಂಗ ಅಂತ ಹೇಳ್ಬಿಟ್ಟು ಇಲ್ಲಿ ಯಾಕೆ ಹೆಸರು ಬಂತು ಏನು ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಾನು ಸಂಪೂರ್ಣ ಮಾಹಿತಿ ಕೊಡ್ತೀನಿ ಸ್ನೇಹಿತರೆ. ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡಿ ದಯವಿಟ್ಟು. ನಾನು ಪ್ರೀವಿಯಸ್ ವಿಡಿಯೋದಲ್ಲೂ ಹೇಳಿದ್ದೀನಿ, ದಯವಿಟ್ಟು ನನಗೆ ನಮ್ಮ ನಿಯರ್ ಬೈ ಮಾನಿಟೈಸೇಷನ್ ಇದೆ, ದಯವಿಟ್ಟು ನಿಮ್ಮ ಹೆಲ್ಪ್ ಬೇಕು. ನಾನು ಇಷ್ಟು ದಿನ ನಿಮ್ಮ ಹೆಲ್ಪ್ ಬೇಕು ಅಂತ ಹೇಳ್ಬಿಟ್ಟು ನಾನು ಯಾವತ್ತೂ ಕೇಳಿಲ್ಲ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಕೇಳಿದ್ದೀನಿ. ಬಟ್ ಈ ಒಂದು ಸಿಚುವೇಷನಲ್ಲಿ ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ, ನಿಮ್ಮ ಅನಿಸಿಕೆನ ಕಾಮೆಂಟ್ ಸೆಕ್ಷನಲ್ಲಿ ಹಾಕಿ ಸ್ನೇಹಿತರೆ. ಸೊ ಇನ್ನು ಲೇಟ್ ಮಾಡ್ದಿರ ವಿಡಿಯೋಗೆ ಬರೋಣ. ಹೌದು ಸ್ನೇಹಿತರೆ, ಇವಾಗ ನಾವು ಹೋಗ್ತಾ ಇರೋದು ನಾವು ಪ್ರೀವಿಯಸ್ ವಿಡಿಯೋ ಬಂಗಾರ ತಿರುಪತಿ ಏನು ನೋಡಿದ್ರು ಅಲ್ಲಿಂದ ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಸ್ನೇಹಿತರೆ. ನೋಡಿ, ಹೋಟೆಲೆಲ್ಲ ನಿಮಗೆ ಇಲ್ಲಿ ಕೋಟ್ಲಿಂಗಕ್ಕೆ ಬಂದರೆ ಎಲ್ಲ ಹೋಟೆಲ್ ಫೆಸಿಲಿಟಿ ಎಲ್ಲ ಇದೆ ಸ್ನೇಹಿತರೆ. ಬಟ್ ಸ್ಟೇ ಮಾಡೋಕ್ಕಂತನೂ ನೀವು ಬಂಗಾರಪೇಟೆ ಇಲ್ಲ KGF ಹೋಗಬೇಕಾಗುತ್ತೆ. ನಿಯರ್ ಬೈ ಇದೆ ಸ್ನೇಹಿತರೆ ಸಿಟೀಸ್ ಎಲ್ಲನೂ. ನೀವು ಆರಾಮಾಗಿ ಬೆಂಗಳೂರಿಗೆ ಬರೋಂಗಿದ್ರೆ ಬಂಗಾರಪೇಟೆ ಮೂಲಕನೂ ಬರ್ಬೋದು, ಇಲ್ಲ ಮುಳಬಾಗ್ಲಿಗೆ ಬಂದು ಬರ್ಬೋದಾಗುತ್ತೆ. ಸೊ ನಾನು ಈ ವಿಡಿಯೋದಲ್ಲಿ ನಾನು ಅವಾಗ ಹೇಳ್ದಂಗೆ ಪೂರ್ತಿ ಇನ್ಫಾರ್ಮೇಷನ್ ನಿಮ್ಗೆ ಕೊಡ್ತೀನಿ. ಸೊ ಇನ್ನು ಆನ್ the way ಬರಬೇಕಂದ್ರೆ ನಿಮಗೆ ಪೆಟ್ರೋಲ್ ಆಗಿರ್ಬೋದು, ಹೋಟೆಲ್ಲು, ತಿಂಡಿ ತಿನಿಸು ಈ ಥರದಕ್ಕೆಲ್ಲದಕ್ಕೂ ಅವಕಾಶ ಇದೆ. ಯಾಕೆಂದರೆ ಇದು ಮೇಯ್ನ್ ಪ್ಲೇಸ್ ಆಗಿರೋದ್ರಿಂದ ಎಲ್ಲ ಹೋಟೆಲಿಂದ ಹಿಡಿದು ಪ್ರತಿಯೊಂದೂ ಇಲ್ಲಿ ಇದೆ ಸ್ನೇಹಿತರೆ. ನೋಡಿ, ಎಂಟ್ರೆನ್ಸ್ ಇದು ಕೋಟಿಲಿಂಗಕ್ಕೆ. ನಾವು ಈ ಕಡೆಯಿಂದ ಬಂದರೆ, ಮುಳಬಾಗಿಲು ಸೈಡಿಂದ ಬಂದರೆ ಎಂಟ್ರೆನ್ಸ್ ಸ್ನೇಹಿತರೆ ಇದು. ಸೊ ಈ ಎಂಟ್ರೆನ್ಸ್ ಅಂತ ಏನು ಹೇಳ್ತೀವಲ್ಲ, ಈ ಎಂಟ್ರೆನ್ಸಿಂದನೇ ಸ್ಟಾರ್ಟ್ ಆಗುತ್ತೆ ನಮಗೆ. ನೋಡಿ, ಇಲ್ಲಿಂದ ಲೆಫ್ಟು ರೈಟು ಅಬ್ಸರ್ವ್ ಮಾಡ್ತಾ ಇರಿ ಸ್ನೇಹಿತರೆ. ಬೇಕಾದ್ರೆ ಲೆಫ್ಟ್ ಸೈಡ್ ನೋಡ್ಕೊಳ್ಳಿ, ಬೇಕಾದರೆ ಅಲ್ಲಲ್ಲಿ ಅಲ್ಲಲ್ಲಿ ಒಂದು ಚಿಕ್ಕ ಚಿಕ್ಕ ಗುಡಿ ಥರ ಇದೆ ನೋಡಿ. ಆ ಗುಡಿಯಲ್ಲಿರೋದು ಲೆಕ್ಕಕ್ಕೆ ಬರುತ್ತೆ. ಸೊ ಏನು ನಾವು ಗುಡಿಯಲ್ಲಿ ನೋಡ್ತಾ ಇದ್ದೀವಲ್ಲ, ಆ ಒಂದು ಲಿಂಗನೂ ಲೆಕ್ಕಕ್ಕೆ ಬರುತ್ತೆ. ಎಲ್ಲ ಸೇರಿಸಿ ಕೋಟಿಲಿಂಗ ಅಂತ ಹೇಳ್ಬಿಟ್ಟು ಹೆಸರಿಕಿರೋ ಸ್ನೇಹಿತರೆ. ಇಲ್ಲಿ ನಿಜವಾಗ್ಲೂ ಕೋಟಿಲಿಂಗ ಇದೆಯಾ ಇಲ್ಲ ಅಂದಾಜ್ ಮೇಲೆ ಹೇಳಿದಾರ, ಇದ್ರ ಬಗ್ಗೆ ನಾವು ಅಲ್ಲಿ ಕೇಳಿ ತಿಳ್ಕೊಂಡು ನಿಮ್ಗೆ ಮಾಹಿತಿ ಕೊಡ್ತೀನಿ ಸ್ನೇಹಿತರೆ. ಇದು ಮುಖ್ಯ ದ್ವಾರ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೋಡಿ, ಇಲ್ಲಿಂದ ಸ್ಟಾರ್ಟ್ ಮಾಡ್ತಾರೆ ನಿಲ್ಸೋಕೆ, ಅಂದರೆ ಪಾರ್ಕಿಂಗ್ ಚಾರ್ಜಸ್ಸು. ಸೊ ಇಲ್ಲೇ ಬಿಸಿಲಲ್ಲೇ ಹಾಕಿ ಅಂತಾರೆ. ನೀವು ಯಾರನ್ನೂ ಬಿಸಿಲಲ್ಲಿ ಹಾಕೋಕೆ ಹೋಗಬೇಡಿ. ಅವ್ರಿಗೆ ಏನು 30 ರೂಪಾಯಿ ಕೊಟ್ಟಿದ್ದೀವ, ಅದಕ್ಕೆ ಯಾಕೆ ನಾವು ಬಿಸಿಲಲ್ಲಿ ಹಾಕಿರ್ಬೇಕು ಗಾಡಿ ಹೇಳಿ. ಬನ್ನಿ ಮುಂದೆ. ನನಗೂ ಗೊತ್ತಿಲ್ಲ, ನನ್ನ ತಮ್ಮ ಅವಾಗವಾಗ ಬರ್ತಾ ಇರ್ತಾನಲ್ಲ, ಅವ್ನು ಹೇಳ್ದ ಇಲ್ಲಿ ಮುಂದೆ ಹೋದರೆ ಆ ಸೀಟುಗಳು ಕಾಣಿಸ್ತಿದೆ ನೋಡಿ, ಆ ಸೀಟುಗಳ ಕೆಳಗಡೆ ಎಲ್ಲ ಜಾಗ ಇದೆ ಅಂತ ಹೇಳ್ಬಿಟ್ಟು. ನೋಡಿ, ಇಲ್ಲಿ ಅಕ್ಕಪಕ್ಕದಲ್ಲಿ ತೆಂಗಿನಕಾಯಿ ತಗೊಳ್ಳೋರು ಅವರು ಇವ್ರು ಕರೀತಾನೆ ಇರ್ತಾರೆ, ಇಲ್ಲಿ ಗಾಡಿ ಹಾಕಿ ಹಾಕಿ ಅಂತ ಹೇಳ್ಬಿಟ್ಟು. ನೀವು ಎಲ್ಲೇ ಆಗಲಿ ಗಾಡಿ ಹಾಕ್ಕೊಂಬನ್ನಿ, ಕಾರ್ ಹಾಕ್ಕೊಂಬನ್ನಿ, ಎಲ್ಲೂ ಸೈಡ್ಗೆ ಹಾಕೋಕೆ ಹೋಗ್ಬೇಡಿ. ಸ್ಟ್ರೈಟ್ ಆ ಸೀಟುಗಳ ಕೆಳಗಡೆ ಬಂದ್ಬಿಡಿ ಸ್ನೇಹಿತರೆ. ಸೊ ನಾವು ಹೋಗಿದ್ದು ಭಾನುವಾರನೇ. ಏನು ಭಾನುವಾರ ಹಾಕ್ಸ್ಕೊಳ್ಳಲ್ಲ ಆ ಥರದ್ದು ಏನಿಲ್ಲ. ಏನಾದರೂ ಅಲ್ಲಿ ಸ್ಪೆಷಲ್ ಪ್ರೋಗ್ರಾಮ್ ಅಂದರೆ ಈ ಶಿವರಾತ್ರಿ ಈ ಥರದ್ದೇನಾದರೂ ಕಲ್ಚರಲ್ ಪ್ರೋಗ್ರಾಮ್ಸು ಈ ಥರದ್ದಿದ್ರೆ ಮಾತ್ರ ಹಾಕ್ಸ್ಕೊಳ್ಳಲ್ಲ. ಅದು ಬಿಟ್ಟರೆ ಯಾವಾಗೂ ಹಾಕ್ಸ್ಕೊತಾರೆ. ನೀವು ಯಾರೂ ಅಲ್ಲೆಲ್ಲೂ ಸೈಡಲ್ಲಿ ನಿಲ್ಸೋಕೆ ಹೋಗ್ಬೇಡಿ. ಆರಾಮಾಗಿ ಮಳೆ ಬರಲಿ ಬಿಸಿಲು ಬರಲಿ. ನೋಡಿ ಎಷ್ಟು ಕಾರ್ಗಳು ನಿಲ್ಸಿದಾರೆ, ಈ ಶೀಟ್ ಕೆಳಗಡೆ ಹಾಕ್ಬಿಡಿ ಸ್ನೇಹಿತರೆ.
ಸ್ವಲ್ಪ ಫುಡ್ಡು ಎಲ್ಲನೂ ಇಲ್ಲಿ ಸ್ವಲ್ಪ ಕಾಸ್ಟ್ಲಿ ಆಗಿದೆ ನೋಡಿ. ಅಷ್ಟೇನೋ ಕಾಸ್ಟ್ಲಿ ಏನಿರಲ್ಲ, 50 ರೂಪಾಯಿ ಆ ಥರ ಇದೆ ಸ್ನೇಹಿತರೆ. ಆರಾಮಾಗಿ ನೀವು ಮಾಡ್ಬೋದು, ಊಟ ಟಿಫನ್ನು ಎಲ್ಲ ವ್ಯವಸ್ಥೆ ಇದೆ ಸ್ನೇಹಿತರೆ ಇಲ್ಲಿ. ನಾನು ಹೇಳ್ದಂಗೆ ಇಲ್ಲಿ ಬಂದು ಈ ಸೀಟ್ಗಳ ಕೆಳಗಡೆ ಪಾರ್ಕಿಂಗ್ ಮಾಡಬೇಡಿ, ಹೋದರೆ 30 ರೂಪಾಯಿ ಹೋಗುತ್ತೆ. ಅಲ್ಲಿ ಇಲ್ಲಿ ಪಾರ್ಕಿಂಗ್ ಮಾಡೋಕ್ಕೆ ಹೋಗಬೇಡಿ ಯಾರನ್ನೂ. ಸೊ ಇನ್ನು ತಡ ಮಾಡ್ತೀರಾ, ಬನ್ನಿ ದೇವಸ್ಥಾನ ಹತ್ರ ಹೋಗೋಣ. ನೋಡಿ ಸ್ನೇಹಿತರೆ, ನಿಮಗೆ ಕಾಣಿಸ್ತಾ ಇದೆಯಲ್ಲ koti linga, ಎಣಿಸ್ಕೊಳ್ಳಿ ಎಷ್ಟಿದೆ ಅಂತ ಹೇಳ್ಬಿಟ್ಟು ಲೈನ್ ಬೈ ಲೈನು. ನೋಡಿ ಎಷ್ಟು ಲಿಂಗಗಳಿದೆ ಅಂದರೆ, ಸ್ಟಾರ್ಟಿಂಗಲ್ಲಿ ಫಸ್ಟ್ ನಾವು ಬಂದಾಗ ನಮಗೆ ಒಂಥರ ಆಶ್ಚರ್ಯ ಆಗ್ಬಿಟ್ಟು ಯಾವ ಥರ ಕೆತ್ತನೆ ಮಾಡಿದ್ರು ಇಷ್ಟೊಂದು ಲಿಂಗ ಅಂತ ಹೇಳ್ಬಿಟ್ಟು. ಆಮೇಲೆ ಇವಾಗ ಬರ್ತಾ ಬರ್ತಾ ಎಷ್ಟು ಸಲ ವಿಸಿಟ್ ಕೊಟ್ಟಿದ್ದೀವಲ್ವ, ಇವಾಗ ಅಷ್ಟೊಂದು ಆಶ್ಚರ್ಯ ಏನು ಅನ್ಸಲ್ಲ. ಬಟ್ ಯಾರೇ ಹೊಸ್ದಾಗಿ ನೋಡ್ತಾ ಇದ್ರು ಆಶ್ಚರ್ಯ ಅನ್ನೋದಂತೂ ನಮಗೆ ವಿಡಿಯೋಗಿಂತನೂ ಡೈರೆಕ್ಟ್ ಬಂದು ಒಂದು ಸಲ ವಿಸಿಟ್ ಮಾಡಿದ್ರೆ ಅಂತೂ ತುಂಬ ಅಂದರೆ ತುಂಬ ಅದ್ಭುತವಾಗಿ ಕಾಣಿಸುತ್ತೆ ಸ್ನೇಹಿತರೆ. ನೋಡಿ ಅಷ್ಟೂ ಲಿಂಗಗಳಿಗೂ ದಿನನಿತ್ಯ ಪೂಜೆ ಮಾಡ್ತಾರೆ ಅಂದರೆ ಇಲ್ಲಿ ಟೆಂಪಲ್ ನಿಯರ್ ಬೈ ಇರೋದಕ್ಕೆ ದಿನನಿತ್ಯ ಪೂಜೆ ಮಾಡ್ತಾರೆ ಅಂದರೆ ಒಪ್ಕೊಳ್ಳೇಬೇಕು ಸ್ನೇಹಿತರೆ, ಅಷ್ಟೊಂದು ಇದರಾಗಿದೆ. ಆಮೇಲೆ ಸ್ನೇಹಿತರೆ ಇಲ್ಲಿ ಬಂದ್ಬಿಟ್ಟು ಒಂದು 10ರಿಂದ 11 ಟೆಂಪಲ್ ಇದೆ. ಸೊ 11 ಟೆಂಪಲ್ ಒಳಗಡೆ ಹೋಗಿ ಬಂದು ಹೋಗಿ ಬಂದು ಹೋಗಿ ಬಂದು ಬೇಜಾರಾಗ್ಬಿಡುತ್ತೆ ದೇವಸ್ಥಾನ. ಬಟ್ ಆ ಥರ ಅನ್ನಬಾರ್ದು. ನೋಡಿ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಸ್ನೇಹಿತರೆ, ಇಲ್ಲಿಂದ ಇಲ್ಲಿಗೆ 4 ದೇವಸ್ಥಾನ ಒಳಗಡೆ ಹೋಗ್ಬೇಕು. ನೋಡಿ ಲೈನು ಇಲ್ಲಿಂದ ಇಲ್ಲಿಗೆ 4 ದೇವಸ್ಥಾನ ಒಳಗಡೆ ಹೋಗಬೇಕು. ಬಟ್ ನನ್ನ ಅನಿಸಿಕೆನ ನಾನು ವಿಡಿಯೋ ಕೊನೆಯದಲ್ಲಿ ಹೇಳಿದ್ದೀನಿ ನೋಡಿ, ನಾನು ದೇವ್ರಿಗೆ ಆಪೋಸಿಟು ಹೇಳಿಲ್ಲ, ಜಸ್ಟ್ ನನ್ನ ಅನಿಸಿಕೆ ನಾನು ಹೇಳಿದ್ದೀನಿ ಸ್ನೇಹಿತರೆ. ದಯವಿಟ್ಟು ವಿಡಿಯೋ ಕೊನೆಯಲ್ಲಿದೆ, ಆದರೆ ಇನ್ಫಾರ್ಮೇಷನ್ ಎಲ್ಲ ನೋಡಿ. ನಾನು ಹೇಳಿದ ತಪ್ಪು ಅನ್ನಿಸ್ರೆ ದಯವಿಟ್ಟು ಕ್ಷಮಿಸಿ, ಇಲ್ಲ ಅಂದರೆ ಕಾಮೆಂಟಲ್ಲಿ ಹಾಕಿ ಸ್ನೇಹಿತರೆ. ನೋಡಿ ನಮ್ಗೆ ಏನು ಕಾಣಿಸ್ತಾ ಇದೆಯಲ್ಲ, ಇದು ಬಂದ್ಬಿಟ್ಟು main attraction of the Kotilinga ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇಲ್ಲಿ ನಿಯರ್ ಬೈ ಎಲ್ಲೂ ಈ ಥರ ಒಂದು ಪ್ಲೇಸ್ ಇಲ್ಲ. ಬಂಗಾರ ತಿರುಪತಿ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಈ ಥರ ಪ್ಲೇಸ್ ಇಲ್ಲ. ಯಾಕಂದರೆ ಅಷ್ಟೊಂದು ಜನ ವಿಸಿಟರ್ಸ್ ಬರ್ತಾರೆ ಅಂದರೆ ಲೆಕ್ಕ ಹಾಕ್ಕೊಳ್ಳಿ, ಅಷ್ಟೊಂದು ಜನ ವಿಸಿಟರ್ಸ್ ಬರ್ತಾರೆ ಸ್ನೇಹಿತರೆ ಇಲ್ಲಿಗೆ. ತುಂಬ ಅಂದರೆ ತುಂಬ ಅದ್ಭುತವಾದ ಜಾಗ ಅಂತಲೇ ಹೇಳ್ಬೋದು ನಾವು. ಯಾಕಂದರೆ ಆ ಥರ ಒಂದು ಡಿಫ್ರೆಂಟ್ ಈಗಿರೋ ಜನ್ರೇಷನ್ಗೆ, ಯಾಕಂದರೆ ತುಂಬ ವರ್ಷಗಳ ಹಳೇದನ ಅಲ್ಲ, ಸೊ ನಿಯರ್ ಬೈ ಕಟ್ಟಿರೋದ್ರಿಂದ ಈಗಿನ ಜನ್ರೇಷನ್ಗೆ ಯಾವ ಥರ ಬೇಕು, ಯಾವ ಥರ ಕಲರ್ಫುಲ್ ಬೇಕು ಅಂತ ನೋಡಿ ಕಟ್ಟಿರೋ ಸ್ನೇಹಿತರೆ. ನೋಡಿ ನಿಮ್ಗೆ ಆಲ್ರೆಡಿ ರೈಟ್ ಸೈಡಲ್ಲಿ ನಿಮ್ಗೆ ಕಾಣಿಸ್ತು ಅತೀ ಎತ್ತರವಾದ ನಮಗೆ shivalinga ಅಂತಲೇ ಹೇಳ್ಬೋದು ಸ್ನೇಹಿತರೆ. 108 ಅಡಿ ಹತ್ತಿರ ಹೈಟಲ್ಲಿರೋ shivalinga ಸ್ನೇಹಿತರೆ ಅದು. ಬನ್ನಿ ನಾವು ಮುಂದೆ ಹೋಗ್ಬಿಟ್ಟು
ನೋಡ್ತಾ ಇರೋದು ಆಲ್ರೆಡಿ ನಿಮ್ಗೆ ಆ ಕಡೆ ಈ ಕಡೆ ನೋಡಿ ಗೊತ್ತಾಗಿರುತ್ತೆ. ನಾವು ಬಂದಿರೋದು ಕೋಟಿಲಿಂಗ ಸೊ ಬೆಂಗಳೂರಿಂದ ನಿಯರ್ ಬೈ ಇದೆ, ನಿಮ್ಗೆ ಆಲ್ಮೋಸ್ಟ್ ಒಂದು 70-80 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಒನ್ ಡೇ ಟ್ರಿಪ್ಗೆ ಏಳು ಮಾಡಿಸಿದ ಜಾಗ ಅಂತಲೇ ಹೇಳ್ಬೋದು ಸ್ನೇಹಿತರೆ ಈ ಒಂದು ನಮ್ಮ ಕೋಟಿಲಿಂಗೇಶ್ವರ ಬಂದ್ಬಿಟ್ಟು. ಇನ್ನು ಇದ್ರ ಚರಿತ್ರೆ ಅಂದರೆ ದೊಡ್ಡ ಚರಿತ್ರೆ ಏನಿಲ್ಲ ಇದಕ್ಕೆ. 2001ರಲ್ಲಿ ಶ್ರೀ ಮಂಜುನಾಥ ಸ್ವಾಮಿ ಅಂತ ಹೇಳ್ಬಿಟ್ಟು ಒಂದು ಫಿಲಮ್ ಬಂತು ಸ್ನೇಹಿತರೆ. ಆ ಒಂದು ಫಿಲಮ್ಗೋಸ್ಕರ ಈ ಒಂದು ಕೋಟಿಲಿಂಗನ ಸ್ಥಾಪನೆ ಮಾಡಿದ್ರು. ಅವಾಗ ಬಂದ್ಬಿಟ್ಟು koti linga ಮಾಡಬೇಕು ಅಂತ ಹೇಳ್ಬಿಟ್ಟು ಏನು ಸ್ಥಾಪನೆ ಮಾಡಲಿಲ್ಲ, ಸ್ವಲ್ಪ ಲಿಂಗಗಳೆಲ್ಲ ಸ್ಥಾಪನೆ ಮಾಡಿದ್ರು. ಅದು ಬರ್ತಾ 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 ಏನಂತೀವಿ ನಾವು, ಡೆವಲಪ್ಮೆಂಟ್ ಆಗ್ತಾ ಆಗ್ತಾ ಅದನ್ನು koti linga ಮಾಡಬೇಕಂತ ಹೇಳ್ಬಿಟ್ಟು ಇವಾಗ ಕೆಲವರೆಲ್ಲ ಪಣ ತಟ್ಟಿದ್ದಾರೆ. ಸೊ ನಮಗೆ ಪೂಜಾರಿ ಹೇಳಿದ ಮಾಹಿತಿ ಪ್ರಕಾರ 90 ಲಕ್ಷ ಆಲ್ರೆಡಿ ಆಗಿದೆಯಂತೆ, ಇನ್ನೊಂದು 10 ಲಕ್ಷ ಲಿಂಗಗಳಾಗಬೇಕಾಗಿದೆ. ಸೊ ಯಾರಾದರೂ ಲಿಂಗನ ದಾನ ಮಾಡಬೇಕಂದ್ರೆ ಇಲ್ಲೇ ಕೆತ್ತನೆ ಮಾಡ್ತಾ ಇರ್ತಾರೆ, ಇಲ್ಲೇ ಬಂದು ನೀವು ಕೆತ್ತನೆ ಮಾಡಿಸ್ಬೋದು. ಕೆತ್ತನೆ ಮಾಡಿದ್ದಾದ್ಮೇಲೆ ನೋಡಿ ಈ ಥರ ಲೈನ್ ಬರುತ್ತಲ್ಲ, ಈ ಥರ ಲೈನಲ್ಲಿ ಎಲ್ಲಾದರೂ ಒಂದು ಹತ್ರ ನಿಮಗೆ ಪ್ಲೇಸ್ಮೆಂಟ್ ಮಾಡ್ತಾರೆ. ಸೊ ನೀವು ಅದಕ್ಕೆ ಆ ಪ್ಲೇಸ್ಮೆಂಟ್ ಮಾಡಿದ್ದಾದಮೇಲೆ ಶಿವರಾತ್ರಿ ಹಬ್ಬದ ದಿನ ಅಂದರೆ ನಿಮ್ಗೆ ಯಾವಾಗ ಯಾವಾಗ ಫ್ರೀ ಆಗುತ್ತೋ ಅವಾಗ ಬಂದು ಆ ಒಂದು ಲಿಂಗಕ್ಕೆ ನೀವು ಪೂಜೆ ಮಾಡ್ಕೋಬೋದು. ಆ ಒಂದು ಆಪ್ಷನ್ ಸಹ ನಿಮಗೆ ಇರುತ್ತೆ. ಯಾರಾದ್ರು ದಾನ ಮಾಡೋಂಗಿದ್ರೆ ಬಂದು ದಾನ ಮಾಡ್ಬೋದು ಸ್ನೇಹಿತರೆ. ನಿಮಗೆ ಬೆಂಗಳೂರಿಂದ ಬಂಗಾರಪೇಟೆ ಮುಖಾಂತರನೂ ಬರ್ಬೋದು, ಕೋಲಾರ ಬಂದು ಬರ್ಬೋದು ನೀವು. ಸೊ ನಿಯರ್ ಬೈ ಪ್ಲೇಸ್ ಇದೆ. ಆಮೇಲೆ ಸ್ನೇಹಿತರೆ, ಒನ್ ಡೇ ಟ್ರಿಪ್ಗೆ ಈ ವಿಡಿಯೋ ಆದಮೇಲೆ ನಾನು ಒನ್ ಡೇ ಟ್ರಿಪ್ಪಲ್ಲಿ ಅಂದರೆ ಇವಾಗ ನಂದಿ ಹಿಲ್ಸು, ಈಶಾ ಫೌಂಡೇಶನ್ನು, ಲೇಪಾಕ್ಷಿ ಆ ಲೈನಲ್ಲಿ ಯಾವ ಥರ ಹೋಗ್ತೀವೋ ಅದೇ ಥರ ಈ ಕಡೆ ಕೋಲಾರ ಲೈನಲ್ಲಿ ಏನೇನು ದೇವಸ್ಥಾನಗಳು ನೋಡ್ಬೋದು ಅಂತ ಹೇಳ್ಬಿಟ್ಟು ನಾನೊಂದು ನೆಕ್ಸ್ಟ್ ವಿಡಿಯೋದಲ್ಲಿ ಬ್ರೀಫಾಗಿ ಅದ್ರ ಬಗ್ಗೆ ನಾನು ಎಕ್ಸ್ಪ್ಲನೇಷನ್ ಕೊಡ್ತೀನಿ ಸ್ನೇಹಿತರೆ. ಈ ಒಂದು ಕೋಟಿಲಿಂಗ ಹತ್ರ ಬಂದರೆ ಒಂದು ನನಗೆ ಡಿಸಪಾಯಿಂಟ್ ಅನಿಸಿದ್ದು ಏನಂದರೆ, ಪ್ರತಿಯೊಂದನ್ನು ಬಿಸ್ನೆಸ್ ಸ್ಟ್ಯಾಟಿಕಲ್ಲೇ ನೋಡ್ತಾ ಇದ್ದಾರೆ. ಅಂದರೆ ಇವಾಗ ಲಿಂಗ ಇರುತ್ತಲ್ವ, ಲಿಂಗ ವೇ ಹೋಗ್ತೀವಲ್ಲ, ಆ ಒಂದು ವೇ ಅಲ್ಲಿ ಅಡ್ಡ ಕಟ್ಟಿರ್ತಾರೆ. ಅಡ್ಡ ಕಟ್ಬಿಟ್ಟು ಟೆಂಪಲ್ ಒಳಕ್ಕೆ ಹೋಗ್ಬಿಟ್ಟು ಅಲ್ಲಿ ಅಂದರೆ ಅಲ್ಲೇನು ದುಡ್ಡು ಹಾಕ್ಲೇಬೇಕು ಅನ್ನೋದೇನಿಲ್ಲ, ಅಲ್ಲಿ ಹೋಗಿ ಮಂಗಳಾರತಿ ತೊಗೊಂಡು ಬರಬೇಕು. ಬಟ್ ಅದೇ ಥರ ಒಂದಲ್ಲ ಎರಡಲ್ಲ 10 ಟೆಂಪಲ್ ಒಳಗಡೆ ನಾವು ಹೋಗ್ಬೇಕಾಗಿರೋ ಸಿಚುವೇಶನ್ ಬರುತ್ತೆ. ಸೊ ಅದೇನಾಗುತ್ತೆ, ಅದೊಂದು ಬಿಸ್ನೆಸ್ ಸ್ಟ್ಯಾಟಿಕ್ಸ್ ಅಂತ ಹೇಳ್ಬಿಟ್ಟು ನನಗೆ ಅನಿಸುತ್ತೆ ಸ್ನೇಹಿತರೆ. ಯಾಕಂದ್ರೆ ನೀವು ದುಡ್ಡು ಹಾಕ್ಲೇಬೇಕು ಅನ್ನೋದೇನಿಲ್ಲ, ಬಟ್ ನಾವು ಒಳಗಡೆ ಹೋದ್ಮೇಲೆ ಆಟೋಮೆಟಿಕ್ಕಾಗಿ ನಮ್ಗೆ ಅನಿಸುತ್ತೆ ಹೆಂಗಪ್ಪ ಬರಿಗೈಯಲ್ಲಿ ಹೋಗೋದು ಅಂತ ಹೇಳ್ಬಿಟ್ಟು. ಬಟ್ ಅದು ನನಗೆ ಯಾಕೋ ಒಂಚೂರು ಡಿಸಪಾಯಿಂಟ್ ಅನಿಸ್ತು. ಮೈನ್ ಮೂಲ ದೇವರು ಒಂದು ಇಟ್ಕೊಳ್ಳಿ, ಇಲ್ಲ ಎರಡು ಇಟ್ಕೋಬೋದು, 1 or 2 ಇಟ್ಕೊಂಡು ಸ್ವಲ್ಪ ಇದು ಮಾಡಿಕೊಂಡ್ರೆ ಒಳ್ಳೇದು ಅಂತ ನನ್ನ ಅನಿಸಿಕೆ. ಯಾಕಂದರೆ ಈ ಲಿಂಗ ಏನಿದೆ, ಎಲ್ಲ ಲಿಂಗಗಳು ನಾವು ಇನ್ವೆಸ್ಟ್ಮೆಂಟ್ ಮಾಡಿ ನಾವೇ ಪೂಜೆ ಮಾಡ್ಕೊಳ್ಳೋ ವಿಧಾನ ಸಹ ಇಲ್ಲಿದೆ. ಸೊ ದೇವಸ್ಥಾನದ ಏನು ಡೆವಲಪ್ಮೆಂಟ್ ಇದೆಯೋ ಆ ಒಂದು ಡೆವಲಪ್ಮೆಂಟ್ಗೆ ಏನು ಬೇಕಾಗಿದೆಯೋ ಅದು ಮುಜರಾಯಿ ಇಲಾಖೆಯಿಂದನೂ ಅವ್ರಿಗೆ ಸಿಗುತ್ತೆ ಅಂತೇಳಿ ನಾನು ಅಂದ್ಕೊತೀನಿ. ಯಾಕಂದರೆ ಇಷ್ಟು ದೊಡ್ಡ ದೇವಸ್ಥಾನ ಮುಜರಾಯಿ ಇಲಾಖೆಯಲ್ಲಿ ಆಲ್ಮೋಸ್ಟ್ ರಿಜಿಸ್ಟರ್ ಆಗಿರುತ್ತೆ. ಸೊ ಒಂದು 10 ದೇವಸ್ಥಾನ ಒಳಗಡೆ ಹೋಗಿ ಬಂದು ಹೋಗಿ ಬಂದು ಹೋಗಿ ಬಂದು ಇದೊಂಚೂರು ನನಗೆ ಬಿಸ್ನೆಸ್ ಸ್ಟ್ಯಾಟಿಕ್ಸ್ ಅನಿಸ್ತು ಸ್ನೇಹಿತರೆ. ಅದಕ್ಕೋಸ್ಕರ ನಿಮ್ಮ ಮುಂದೆ ಇಕ್ತಾ ಇದ್ದೀನಿ. ಸೊ ದೇವಸ್ಥಾನನ ನಾವು ಬಿಸ್ನೆಸ್ ಅನ್ನಬಾರ್ದು, ಬಟ್ ಹಂಗೆ ಅನಿಸ್ತು. ಅದಕ್ಕೋಸ್ಕರ ಇವಾಗ ಇರೋ ಇದ್ರ ಪ್ರಕಾರ ದೇವಸ್ಥಾನ ಆಗಿರ್ಬೋದು, ಎಜುಕೇಷನ್ ಆಗಿರ್ಬೋದು, ಎಲ್ಲನೂ ಬಿಸ್ನೆಸ್ ಸ್ಟ್ಯಾಟಿಕ್ ಆಗೋಗಿದೆ. ಅದನ್ನೇನು ಸ್ಪೆಷಲಾಗಿ ಏನೂ ಹೇಳೋದೇನಿಲ್ಲ, ಬಟ್ ನನಗೆ ಅನ್ಸಿದ್ದು ನಾನು ಹೇಳಿದ್ದೀನಿ ಸ್ನೇಹಿತರೆ. I hope ನಿಮಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ತಿಳ್ಕೊಂತ ಈ ವಿಡಿಯೋನ ಎಂಡ್ ಮಾಡ್ತೇನೆ ಸ್ನೇಹಿತರೆ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. Full informative video next video ಬರುತ್ತೆ ಸ್ನೇಹಿತರೆ.
ಸೊ ಇವಾಗ ನೀವು ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ಈ ಥರ ನೀವೇನಾದರೂ ಇಂಡಿವಿಜುವಲ್ ಆಗಿ ಏನಾದರೂ ಮಾಡಿಸ್ಕೊಂಡ್ರೆ ಆ ಥರ ಇಂಡಿವಿಜುವಲ್ ಆಗಿ ನೀವು ಅವಾಗ ಅವಾಗ ಬಂದು ನಿಮ್ಮ ಇದಕ್ಕೆ ನೀವು ಪೂಜೆ ಮಾಡ್ಕೊಂಡು ಹೋಗ್ಬೋದು ಸ್ನೇಹಿತರೆ. ಸೊ ಆ ಥರ ಫೆಸಿಲಿಟಿನೂ ಇಲ್ಲಿ ಕೊಡ್ತಾರೆ. ಸೊ ನೀವು ಆ ಥರ ವಿಗ್ರಹ ಮಾಡೋದಕ್ಕಿಂತ ಫಸ್ಟ್ ನೀವು ಒಂದು ಅಲ್ಲಿ ಪರ್ಮಿಷನ್ ತಗೋಬೇಕಾಗುತ್ತೆ. ಪರ್ಮಿಷನ್ ತಗೊಂಡು ನಿಮ್ಮ ಕೋರಿಕೆ ಏನಿರುತ್ತೋ ಆ ಥರ ನೀವು ವಿಗ್ರಹ ಮಾಡಿಬಿಟ್ಟು ನೋಡಿ, ಈ ಥರ ದೊಡ್ಡದಾದ್ರೂ ಮಾಡ್ಬೋದು, ಸಣ್ಣದಾದ್ರೂ ಮಾಡ್ಬೋದು. ಅಲ್ಲಿ ನಿಮ್ಮ ಹೆಸರನ್ನ ಕೆತ್ತನೆ ಸಹ ಮಾಡಿಸಿ ಅಲ್ಲಿ ನೀವು ಇಟ್ಬಿಟ್ಟು ಬರ್ಬೋದು ಸ್ನೇಹಿತರೆ. ನೀವಿಲ್ಲ ಅಂದರೂ ಯಾವಾಗಂದ್ರೆ ಅವಾಗ ಮಾಡಲ್ಲ. ಸೊ ಮಹಾಶಿವರಾತ್ರಿ ಈ ಥರ ಅದೆಲ್ಲ ಇರುತ್ತಲ್ಲ, ಆ ಒಂದು ಟೈಮಲ್ಲಿ ನಿಮ್ಗೆ ಈ ಥರ ಪೂಜೆ ಪುನಸ್ಕಾರಗಳನ್ನ ಮಾಡ್ತಾ ಇರ್ತಾರೆ ಸ್ನೇಹಿತರೆ. ಇಲ್ಲ ನಿಮ್ಮ ವಿಗ್ರಹಕ್ಕೆ ನೀವೇ ಮಾಡ್ಕೊತೀವಿ ಅಂದರೆ ವಾರಕ್ಕೊಂದ್ಸಲ ಆದರೂ ಬೇಕಾದ್ರೆ ಹೋಗ್ಬೋದು, ತಿಂಗ್ಳಿಗೊಂದ್ಸಲ ಬೇಕಾದ್ರೂ ಹೋಗ್ಬೋದು. ನಿಮ್ಮ ಇಷ್ಟ ಯಾವಾಗ ಬೇಕೋ ಅವಾಗ ಹೋಗಿ ನಿಮ್ಮ ವಿಗ್ರಹಕ್ಕೆ ನೀವು ಪೂಜೆ ಮಾಡ್ಕೋಬೋದು ಸ್ನೇಹಿತರೆ. ನೋಡಿ, ಆ ಕಡೆ ಏನಿದೆಯಲ್ಲ ಅದ್ರ ಆಪೋಸಿಟ್ ಕಾಪಿ ಅಂತಲೇ ಲೆಫ್ಟ್ ಸೈಡಲ್ಲಿ ಕಟ್ಟಿದ್ದಾರೆ ಸ್ನೇಹಿತರೆ. ತುಂಬ ಬಿಸಿಲಿರೋದ್ರಿಂದ ಕಾಲು ಸುಡ್ತಾ ಇದೆ. ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಅಲ್ಲಿ ತನಕ ನೆಕ್ಸ್ಟ್ ವಿಡಿಯೋ ತನಕ ಟೇಕ್ ಕೇರ್, ಬಾಯ್ ಬಾಯ್.